ನಮ್ಮ ಸೂರ್ಯ ಏನು ಮನೆಯಾಗಿರೋದೇ ಇಲ್ವಲ್ಲ ಸ್ವಲ್ಪ ಹೊತ್ತುನು. ಹಾಂ, ಯಾವಾಗ ಊಟ ಮಾಡ್ತಾನೋ, ಯಾವಾಗ ತಿಂಡಿ ತಿಂತಾನೋ ಒಂದು ಗೊತ್ತೇ ಆಗ್ತಾ ಇಲ್ಲ. ಹಾಂ, ಅಯ್ಯೋ, ಇಷ್ಟು ದಿನ ಯಾವಾಗಲೂ ಅಮ್ಮ ಅಮ್ಮ ಅದು ಕೊಡು, ಅಮ್ಮ ಇದು ಕೊಡು, ಅಮ್ಮ ಊಟಕ್ಕೆ ಕೊಡು ಅಂತಾನ ಯಾವಾಗಲೂ ಬರೋನು. ಅಲೇನೆ ಈ 3-4 ದಿವಸದಿಂದನ ಅವ್ನ ಕಣ್ಣಿಗೆ ಕಂಡಿಲ್ವಲ್ಲ. ಹಾಂ, ಎಲ್ಲಿ ಹೋಗ್ತಾನೆ? ಕವಿತಾ, ಕವಿತಾ, ಎಲ್ಲಿಗೆ ಹೋಗಿದ್ದೆ? ನಿಮ್ಮ ಮಗ ಏನೋ ಫೋನ್ ಮರ್ತೋಗಿದ್ರು, ಅದಕ್ಕೆ ಫೋನ್ ತಗೊಂಬ ಅಂತ ಹೇಳಿ ಫೋನ್ ಮಾಡಿದ್ರು. ಹೊಲ್ದಕ್ಕೆ ಹೋಗಿದ್ದಾರೆ, ತಗೊಂಡೋಗಿ ಕೊಟ್ಟು ಬಂದೆ. ಹಾಂ, ಯಾಕತ್ತೆ? ಆ ಸೂರ್ಯ ಎಲ್ಲಿಗೆ ಹೋಗ್ತಾನೆ? ಕಾಣಿಸೋದೇ ಇಲ್ಲ. ಊಟ ಮಾಡ್ತಾನೋ ಇಲ್ವೋ? ಮನೆಗೆ ಬರ್ತಾನೋ ಇಲ್ವೋ? ಹಾಂ ಹಾಂ ಅಯ್ಯೋ ಅತ್ತೆ, ಬರ್ತಾನೆ, ಆದ್ರೆ ನಿಮ್ಮ ಹತ್ರ ಮಾತಾಡ್ತಿಲ್ಲ ಅವನು ಅಷ್ಟೇನೆ. ಹಾಂ, ಬರ್ತಾನೆ, ಯಾವಾಗಲೂ ಬರ್ತಾನೆ. ಊಟ ಮಾಡು ಅಂದ್ರೆ ಸ್ವಲ್ಪ ಊಟ ಮಾಡ್ತಾನೆ, ಅದೇ ಹೋಗ್ತಾನೆ, ಬೇಜಾರು ಮಾಡ್ಕೊಂಡಿರ್ತಾನೆ. ಹಾಂ, ಸರಿಯಾಗಿ ಊಟ ತಿಂಡಿ ಮಾಡಲ್ಲ, ಯಾವಾಗಲೂ ಬಂದು ಮಲ್ಕೊಂತಾನೆ, ಏನೋ ಒಂಥರ ಇರ್ತಾನೆ ಅತ್ತೆ. ಹಾಂ, ಯಾಕೆ ಏನಾಯ್ತು ಅವನಿಗೆ? ಹಾಂ, ಯಾಕೆ ಹಂಗಿದ್ದಾನ ಅವನು? ಯಾಕೆ ಅಂತ ನಿಮ್ಮ ಹತ್ರನೇ ಆಗ್ಲೇ ಹೇಳಿದ್ದೀನಲ್ಲ ಅತ್ತೆ, ಮೊನ್ನೆನೇ ಹೇಳಿದ್ನಲ್ಲ. ಅವನಿಗೆ ಗಂಗಾ ಅಂತ ನಮ್ಮ ಅವ್ರ ಜಯಕ್ಕ ಅವ್ರಿದಾರಲ್ಲ, ಅವ್ರ ಅಣ್ತಮ್ಮಗಳ ಶಾಂತಕ್ಕ ಅವ್ರ ಮಗಳನ್ನ ಲವ್ ಮಾಡ್ತಾ ಇದ್ದಾನೆ. ಅವನ್ನ ಅವಳನ್ನೇ ಮದುವೆ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದಾನೆ ಅಂತ. ಆದರೆ ನೀವು ಅದಕ್ಕೆ ಬೇಡ ಅಂತ ಹೇಳ್ಬಿಟ್ರಲ್ಲ. ಅದನ್ನೇ ಯೋಚನೆ ಮಾಡ್ಕೊಂಡು ಊಟ ತಿಂಡಿ ಸರಿಯಾಗಿ ಮಾಡ್ದಲೇನೆ ಒಂಥರ ಸರ್ಗೋದಂಗೆ ಆಗಿದ್ದಾನೆ. ಹ್ಞೂ, ನನಗಂತ ಅವ್ನು ನೋಡಿದೆ ಅಯ್ಯೋ ಅನ್ಸುತ್ತೆ ಅತ್ತೆ. ಮಾವನ ಹತ್ರ ಮಾತಾಡಿ ನೀವೇ ಮದುವೆಗೆ ಒಪ್ಸಿ ಅತ್ತೆ. ಹಾಂ, ಅಲ್ಲ, ಅವನ ಸಂತೋಷಕ್ಕಿಂತ ನಮ್ಗೆ ಬೇರೆ ಏನು ಬೇಕು ಹೇಳ್ರಿ. ಏನೋ ಬಡವರು ಇವತ್ತು ಬರೀ ಹೆಣ್ಮಕ್ಳು ಮನೆ ಹಂಗಂತ ಹೇಳಿ ಅವರು ಮುಂದಕ್ಕೆ ಚೆನ್ನಾಗಿ ಆಗ್ಬೋದು. ಗಂಗಾನು ಚೆನ್ನಾಗಿ ಓದಿದಾಳೆ ಅತ್ತೆ, ಹ್ಞೂ, ಕೆಲಸನೂ ಸಿಗ್ಬೋದು ಅಂತನ ಈ ಮಾತಾಡ್ತಾರೆ ಎಲ್ಲ ಅಕ್ಕಪಕ್ಕದ ಜನಗಳು. ಹೌದೇನೆ? ಅಲ್ಲ, ಅಷ್ಟೊಂದು ಸೀರಿಯಸ್ ಆಗಿ ಲವ್ ಮಾಡ್ತಾ ಇದ್ದಾನ ಆ ಹುಡುಗಿನ? ಅಲ್ವೇ, ಆ ಹುಡುಗಿ ಹತ್ರ ಏನು ನೋಡಿ ಲವ್ ಮಾಡ್ತಾ ಇದ್ದಾನೆ ಅವನು? ಅಯ್ಯೋ, ಆ ನಂದಿನಿ ಬೇರೆ ಆ ಥರ ಮಾಡೋದ್ಲು, ಇವನ್ ಬೇರೆ ಆ ಬಡವ್ರ ಮನೆ ಹುಡುಗಿನೇ ಮದುವೆ ಆಗ್ತೀನಿ ಅಂತ ಆಟ ಹಿಡ್ಕೊಂಡು ಕೂತ್ಕೊಂಡವನೆ. ಅಯ್ಯೋ, ಏನು ಮಾಡೋದು? ನಮ್ಗಂತೂ ಒಂದು ತೋಚ್ತಾ ಇಲ್ಲಮ್ಮ. ಅಯ್ಯೋ ಅತ್ತೆ, ಆ ಹುಡುಗಿ ತುಂಬ ಬುದ್ಧಿವಂತೆ, ಚೆನ್ನಾಗಿ ಓದಿದಾಳೆ, ಹಂಗೇನೆ ತುಂಬ ಚೆನ್ನಾಗೂ ಇದ್ದಾಳೆ ನೋಡಕ್ಕೂ. ಅದಕ್ಕಿಂತ ಇನ್ನೇನು ಬೇಕು ಹೇಳು? ಅವ್ರು ಶ್ರೀಮಂತರು ಬಡವರು ಅಂತ ಹೇಳಿ ಯಾರಾದ್ರೂ ಲವ್ ಮಾಡ್ತಾರಾ? ಸೂರ್ಯನೂ ತುಂಬ ಒಳ್ಳೆಯವನು, ಆ ಹುಡುಗಿನೂ ತುಂಬ ಒಳ್ಳೆಯವಳು. ಸುಮ್ಮನೆ ಒಪ್ಕೊಂಡು ಮದುವೆ ಆಗಿ ಮದುವೆ ಮಾಡ್ಕೊಡಿ ಅತ್ತೆ. ಹಾಂ, ಆ ಹುಡುಗಿ ತುಂಬ ಒಳ್ಳೆಯವಳಾಗಿರೋದಕ್ಕೆ ಮತ್ತೀಗ ಮನೆಯವ್ರನ್ನೆಲ್ಲರೂ ಒಪ್ಸಿದ್ರೇನೆ ನಾನು ಮದುವೆ ಆಗೋದು ಅಂತ ಹೇಳಿರೋದು. ಇಲ್ದಿದ್ರೆ ಸೂರ್ಯನೇ ಆ ಹುಡುಗಿನ ಕರ್ಕೊಂಡೋಗಿ ಎಲ್ಲಾದ್ರೂ ಮದುವೆ ಮಾಡ್ಕೊಂಡ್ ಬಂದಿರೋನು ಇಷ್ಟೊತ್ತಿಗೆ. ಹಾಂ, ಆ ಹುಡುಗಿ ಏನಾದ್ರೂ ಆ ಥರದವಳಾಗಿದ್ರೆ. ಹಾಂ, ಆ ಹುಡುಗಿ ಒಪ್ಕೊಂಡಿಲ್ಲ, ಮನೆಯವ್ರನ್ನೆಲ್ಲರೂ ಒಪ್ಸೇನೆ ಮದುವೆ ಆಗಬೇಕು ಅಂತ ಹೇಳಿ ಹೇಳಿದಾಳಂತೆ ಸೂರ್ಯನ ಹತ್ರ. ಅದಕ್ಕೆ ಸೂರ್ಯ ಎಷ್ಟೊಂದು ಯೋಚನೆ ಮಾಡ್ತಾ ಇರೋದು. ಹೌದಾ, ಸರಿ, ಅವ್ರ ಅಪ್ಪನ ಹತ್ರ ಮಾತಾಡ್ತೀನಿ ಇರು. ನಾವೇನೇನೋ ಕನ್ಸು ಕಟ್ಕೊಂಡಿದ್ವಿ, ಆದರೆ ಈ ಥರ ಮಾಡ್ತಾನೆ ಅಂತ ಹೇಳಿ ಅಂದ್ಕೊಂಡೇ ಇರಲಿಲ್ಲ. ಎಲ್ಲೋದ ಈಗ ಸೂರ್ಯ? ಓ, ಬಂದೇ ಬಿಟ್ಟ. ಸೂರ್ಯ, ಸೂರ್ಯ, ಬಾರೋ ಇಲ್ಲಿ. ಏನೋ ನೀನು, ಎಷ್ಟು ದಿನ ಆಯ್ತು ನೀನು ನೋಡಿ? ಹಾ, ಎಲ್ಲೋಗಿದ್ದ ಇಷ್ಟೊತ್ತಿನ ತಕನ?
ಎಲ್ಲೂ ಇಲ್ಲಮ್ಮ, ಇಲ್ಲೇ ಎಲ್ಲೋ ಹೋಗಿದ್ದೆ, ಹೊರಗಡೆ ಹೋಗಿದ್ದೆ ಅಷ್ಟೇ.
ಊಟ ಮಾಡಿದ್ಯಾ ಇಲ್ವೋ? ಹಾ, ಅಲ್ಲ, ಯಾವಾಗಲೂ ನಗ್ನಗ್ತಾ ಇರ್ತಿದ್ದೆ, ಯಾಕೋ ಆ ಹುಡುಗಿ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಂಡಿದ್ಯಾ? ಅಷ್ಟೊಂದು ಇಷ್ಟ ಏನೋ ನಿನಗೆ?
ಹೌದಮ್ಮ, ತುಂಬ ಲವ್ ಮಾಡ್ತಾ ಇದ್ದೀನಿ. ಅವಳಿಲ್ಲ ಅಂದರೆ ನಾನು ಬೇರೆ ಯಾರನ್ನೂ ಮದುವೆನೇ ಆಗಲ್ಲ, ಜೀವನ ಪೂರ್ತಿ ಹಂಗೆ ಇರ್ತೀನಿ. ಅವಳು ನೋಡಿದ್ರೆ ಮನೇಲಿ ಒಪ್ಪದೇ ಇದ್ದರೆ ನಾನು ಮದುವೆನೇ ಆಗಲ್ಲ ಅಂತ ಹೇಳ್ತಿದ್ದಾಳೆ. ನೀವು ನೋಡಿದ್ರೆ ಒಪ್ಕೊಂತಾನೇ ಇಲ್ಲ. ಏನು ಮಾಡೋದು ಅಂತಲೂ ಗೊತ್ತಾಗ್ತಾ ಇಲ್ಲ. ಅವಳು 2-3 ದಿವಸದಿಂದ ನನ್ನ ಹತ್ರ ಮಾತೇ ಆಡ್ತಾ ಇಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮ ಒಪ್ಕೊಳ್ಳಿಲ್ಲ ಅಂದರೆ ಬೇಡ, ಅವ್ರಿಗೆ ನೋವು ಮಾಡಿ ನಾವು ಮದುವೆ ಆಗೋದು ಬೇಡ ಅಂತ ಹೇಳಿ ಹೇಳಿದಾಳೆ. ಅದಕ್ಕೆ ನನಗೆ ತುಂಬ ಬೇಜಾರಾಗ್ತೈತೆ ಕಣಮ್ಮ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ನೋಡಿ ಅತ್ತೆ, ಪಾಪ ಇಷ್ಟು ಒಳ್ಳೆ ಹುಡುಗಿ ಎಲ್ಲಿ ಸಿಗ್ತಾಳೆ ಹೇಳಿ? ಹಾ, ಅದಕ್ಕೆ ಸುಮ್ಮನೆ ಒಪ್ಕೊಂಡು ಸೂರ್ಯನ್ಗೂ ಮತ್ತೆ ಆ ಹುಡುಗಿಗೂ ಗಂಗನ್ಗೂ ಮದುವೆ ಮಾಡ್ಬಿಡಿ ಅತ್ತೆ. ಹಾ ಸರಿನಪ್ಪ, ಆಯ್ತು, ನಾನು ಹೋಗಿ ಮಾತಾಡ್ಕೊಂಡ್ ಬರ್ತೀನಿ. ಹೋಗಿ ಊಟ ಮಾಡೋಕ್ ಹೋಗಿ. ಯಾರ ಹತ್ರ ಮಾತಾಡಕ್ ಹೋಗ್ತಾ ಇದ್ದೀರತ್ತೆ? ಅದೇ ಆ ಹುಡುಗಿರ ಮನೆಗೆ ಹೋಗಿ ಮಾತಾಡ್ಕೊಂಬರೋಣ ಅಂತನ, ಶಾಂತಮ್ಮ ಮತ್ತೆ ಶಂಕರಪ್ಪನ ಹತ್ರ ಹೋಗಿ ಮಾತಾಡ್ಕೊಂಬರೋಣ ಅಂತನ. ಹ್ಞೂ, ಮೊದಲು ನಿಮ್ಮ ಮಾವನಿಗೆ ಹೇಳ್ಬೇಕು. ಮೊದಲು ಹೋಗಿ ಅವ್ರು ಏನಂತಾರೆ ಏನು ಅಂತೇಳಿ ತಿಳ್ಕೊಂಬರ್ತೀನಿ. ಆಮೇಲೆ ಮುಂದಿನ ಯೋಚನೆ ಮಾಡೋಣ. ಸೂರ್ಯ, ಏನು ಯೋಚನೆ ಮಾಡಬೇಡ, ಹೋಗಪ್ಪ ಊಟ ಮಾಡೋಗು. ಕವಿತಾ, ಹೋಗಿ ಊಟಕ್ಕೆ ಕೊಡಿ ಇವನಿಗೆ. ಹೌದಾತ್ತೆ, ಅವ್ರ ಮನೆಗೆ ಹೋಗ್ತಾ ಇದ್ದೀರಾ? ಹಾ ಸರಿ ಆಯ್ತು, ಒಳ್ಳೇದಾಯ್ತು, ಬೇಗ ಹೋಗಿ ಬನ್ನಿ. ಸೂರ್ಯ ಬಾರೋ, ಇನ್ಯಾಕೆ ಯೋಚನೆ ಮಾಡ್ತೀಯಾ? ನಿಮ್ಮ ಅಮ್ಮನೇ ಒಪ್ಕೊಂಡಿದ್ದಾರೆ. ಹಾ, ಚಿಂತೆ ಮಾಡಕ್ ಹೋಗ್ಬೇಡ, ನಿಂದು ಗಂಗಾದು ಮದ್ವೆ ಹಾಗೆ ಆಗುತ್ತೆ. ಬಾ ಊಟ ಮಾಡುವಂತೆ, ಊಟಕ್ಕೆ ಕೊಡ್ತೀನಿ. ಏನ್ ಮಾಡೋದಪ್ಪ ಈಗ? ಮೊದಲು ಜಯಮ್ಮನು ಕೇಳೋಣ, ಆ ಹುಡುಗಿ ಹೆಂಗೆ ಏನು ಎತ್ತ ಅಂತಾನೆ. ಆಮೇಲೆ ಅವ್ರ ಮನೆಗೆ ಹೋಗೋಣ. ಜಯಮ್ಮ ಮನೆಯಾಗ ಇದ್ದಾಳೋ ಇಲ್ವೋ? ಜಯಮ್ಮ, ಜಯಮ್ಮ. ಓ ಏನತ್ಗೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದ್ದೀರಾ? ಏನ್ ಸಮಾಚಾರ? ಬರ್ರಿ ಅದಕ್ಕೆ ಒಳಕ್ ಹೋಗೋಣ. ಏನು ಇಲ್ಲ ಕಣೆ, ಒಂದ್ ಸ್ವಲ್ಪ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಹ್ಞೂ ನಡಿ, ಒಳಕ್ ಹೋಗ್ಕೊಂಡು ಮಾತಾಡೋಣ. ಹೌದಾತ್ಗೆ, ಸರಿ ಆಯ್ತು ಬರ್ರಿ ಒಳಕ್ಕೆ. ಹ್ಞೂ ಅಣ್ಣಯ್ಯ ಚೆನ್ನಾಗಿದ್ನ? ಎಲ್ಲಿದ್ದ? ಮನೆಯಾಗಿದ್ನಾ ಏನು ಎಲ್ಗನ ಹೋಗ್ಯವನ? ನಿಮ್ಮ ಅಣ್ಣ ಇಲ್ಲೇ ಎಲ್ಗೋ ಟೌನ್ಗೆ ಹೋಗಿ ಬರ್ತೀನಿ, ಏನಾದ್ರು ಸ್ವಲ್ಪ ಕೆಲಸ ಐತೆ ಅಂತೇಳಿ ಹೋತು. ನಾನು ಹಿಂಗೆ ಸೂರ್ಯನ ಬಗ್ಗೆ ಏನೋ ಕೇಳಬೇಕಾಗಿತ್ತು, ಅದಕ್ಕೆ ಬಂದಿದ್ದೆ. ಹೌದಾ? ಈ ಸೂರ್ಯ ಯಾಕತ್ತೆ, ಏನ್ ಮಾಡ್ದ, ಏನ್ ಕೇಳಬೇಕು? ಅಯ್ಯೋ, ಇಲ್ಲೆಲ್ಲ ನಿಂತ್ಕೊಂಡು ಮಾತಾಡೋದು ಚೆನ್ನಾಗಿರಲ್ಲ, ಒಳಕ್ ಹೋಗೋಣ ನಡಿ. ಹ್ಞೂ ಅಲ್ಲೆಲ್ಲ ಹೇಳ್ತೀನಿ. ಸರಿ ಅದಕ್ಕೆ ಬನ್ನಿ. ಈಗಳೇ ಯಾವಾಗಲೂ ಮಂಚ ತಂದ್ಬಿಟ್ಟಿದ್ಯಾ? ಹ್ಞೂ ಅದಕ್ಕೆ ನನ್ನ ಮಗ ತಗೊಂಬಂದ. ಯಾರಾದ್ರೂ ಬಂದ್ರೆ ಕುತ್ಕೊಂಬಕ್ ಒಂದು ಸೋಫಾ ಇಲ್ಲ ನಮ್ಮ ಮನೆಗೆ, ಒಂದು ಮಂಚನೇ ತಾಂಬತ್ತೀನಿ, ಬಟ್ಟೆ ಗಿಟ್ಟೆ ಇಕ್ಕೆಮಕ್ಕೂ ಆಗುತ್ತೆ ಅಂತ ಹೇಳಿ ಇದನ್ನೇ ತಂದ. ನಾನು ಹಂಗೂನು ಒಂದು ಸೋಫಾ ಸೆಟ್ಟೆ ತಾಂಬ ಅಂತಂದೆ. ಅಯ್ಯೋ ಇದೆಲ್ಲ ಒಳ್ಳೆಗೆಲ್ಲ, ಇನ್ಯಾಕೆ ಬಿಡ ಮಾತ್ಲಾಗೆ, ಸಾಕಿದೊಂದೇ ಅಂತಂದ. ಬಿಡು, ಬಟ್ಟೆ ಗಿಟ್ಟೆನು ಇಕ್ಕೆಮಕ್ಕ ಆಗುತ್ತೆ, ಕುಕ್ಕಮಕ್ಕ ಆಗುತ್ತೆ ಅಂತಾನ. ಇದೇ ಇಲ್ಲಿ ಅಂತಾನ ಇದನ್ನೇ ತಂದೆವನಿ. ಹಾ ಕುತ್ಕ ಬರ್ರಿ ಅದಕ್ಕೆ. ಇರ್ಲಿ ಬಿಡೆ ಜಯಮ್ಮ, ನೆಲ್ದಾಕೆ ಕುಕ್ಕಮ್ಮನ. ಹಾ ಕುಕ್ಕ. ಏನ್ ಹೇಳಿ ಅದಕ್ಕೆ? ಸೂರ್ಯ ಇದನಲ್ಲ, ಸೂರ್ಯ ಅವನು ಅದೇ ನಿನ್ನ ಮೈದ್ನನ್ ಮಗಳ ಇದ್ದಾಳಲ್ಲ ಗಂಗಾ ಅಂತಾನ, ದೊಡ್ಡವಳು, ಮೂರು ಜನ ಹೆಣ್ಮಕ್ಳು ಅವರು. ಹಾ ಶಾಂತಮ್ಮ ಶಂಕರಪ್ಪನ ಮಗಳು. ಹ್ಞೂ ಹೇಳಿ ಅತ್ಗೆ. ಹ್ಞೂ ನನ್ನ ಮೈದ್ನನ್ ಮಕ್ಳು ಅವ್ರಿಗೆ ಗಂಡು ಮಕ್ಳಿಲ್ಲ, ಮೂರು ಜನ ಬರೀ ಹೆಣ್ಮಕ್ಳು. ಹಾ ಯಾಕತ್ಗೆ? ಅದೇ ಕಣೆ, ಆ ದೊಡ್ಡ ಹುಡುಗಿ ಇದ್ದಾಳಲ್ಲ ಗಂಗಾ ಅಂತನ, ಅವಳನ್ನ ನನ್ನ ಸೂರ್ಯ ಲವ್ ಮಾಡ್ತಾ ಇದ್ದಾನಂತೆ. ಅದಕ್ಕೆ ಅವಳು ಮದುವೆ ಆದ್ರೆ ಅವಳನ್ನೇ ಮದುವೆ ಆಗೋದು, ಇಲ್ದಿದ್ರೆ ನನ್ನ ಮದ್ವೆನೇ ಆಗಲ್ಲ ಜೀವನ ಪೂರ್ತಿ ಅಂತನ ಆಟ ಇಟ್ಕೊಂಡು ಕುಕ್ಕೊಂಡ್ಬಿಟ್ಟವನಿ ಸೂರ್ಯ. ಒಂದು 3-4 ದಿವಸದಿಂದ ನಾವು ಊಟನೂ ಸರಿಯಾಗಿ ಮಾಡ್ತಾ ಇಲ್ಲ. ಅದಕ್ಕೆ ಏನು ಮಾಡೋದು ಅಂತನೂ ಗೊತ್ತಾಗ್ತಾ ಇಲ್ಲ. ನಿನ್ನ ವಿಚಾರ್ಸನ ಅದ್ರ ಬಗ್ಗೆನ ಅಂತ ಹೇಳಿ ಬಂದೆ ಕಣೆ.
ಆ ಅವಳ? ಅಯ್ಯಯ್ಯಪ್ಪ, ಅವರಮ್ಮ ಶಾಂತಮ್ಮ, ಬರೀ ಹೆಸರು ಮಾತ್ರ ಶಾಂತಮ್ಮ, ಬಾಯಿ ಮಾತ್ರ ಊರ್ ಬಾಯಿ ಮಾಡ್ತಾಳೆ. ಹೋಗಿ ಹೋಗಿ ಅವ್ರ ಮಗಳನ್ನ ಲವ್ ಮಾಡಿದಾನ ಸೂರ್ಯ. ಆ ಸೂರ್ಯನ್ಗೆ ಬುದ್ಧಿಗೆ ಐತೋ ಇಲ್ವೋ? ಹಾ, ಅವ್ರು ಸರಿ ಇಲ್ಲ ಅತ್ತಿಗೆ. ಹಾ, ಅದಕ್ಕೆ ಮತ್ತೀಗ ನಾವು ಅವ್ರ ಮದ್ವೆ ಆಗ್ತಿದಂಗೆನೆ ಒಂದ್ 3 ವರ್ಷಕ್ಕೇನೆ ಮನೆ ಬ್ಯಾರೆ ತಕೊಂಡಿದ್ದು. ಹಾ, ಮೂರ್ ಜನ ಹೆಣ್ಮಕ್ಳು, ಅವ್ರಮ್ಮಯ್ಯ ಮೂರ್ ಹೆಣ್ಣೆತ್ತೇಳೆ. ಇವಳೇನ ಮದ್ವೆ ಹಾಕೊಂಡ್ರೆ ಈ ಮಗಳನ್ನು ಎಣ್ಣೆ ಇರೋದು, ಗಂಡಂತೂ ಇರಲ್ಲ. ನಿಮ್ಮ ವಂಶ ಆವಾಗ ಮುಂದಕ್ಕೆ ಹೋಗಲ್ಲ. ಮೊದ್ಲೇ ಹಿರೇ ಹಿರೇ ಸಸಿಗೆ ಬೇರೆ ಇನ್ನನ ಮಕ್ಕಳಾಗಿಲ್ಲ, ಮದ್ವೆ ಆಗಿ ಒಂದ್ ವರ್ಷ ಆದ್ರೂ. ಅಂತದ್ರಾಗೆ ನೀವು ಹೋಗಿ ಹೋಗಿ ಈ ಹೆಣ್ಣಾಗಿರೋ ಮನೆಗೆ ಹೆಣ್ ತತ್ತೀರಿ. ಹಾ, ಅದಕ್ಕೆ ಸುಮ್ಮನೆ ಸೂರ್ಯನಿಗೆ ಬುದ್ಧಿ ಹೇಳಿ ಎಲ್ಲನ ಬೇರೆ ಕಡೆಗೆ ಹೆಣ್ಣು ನೋಡಿ ತಗೊಂಬರ್ರಿ ನಿಮ್ಮ ಅಂತಸ್ತಿಗೆ ತಕ್ಕಂಗೆ. ಹಾ, ಅಲ್ಲ ಇವ್ ಯಾವ ತಿರ್ಕೊಂಡ್ ತಿಂತವೆ ಅಂತರ್ ಮನೆಗೆ ನೀವು ಸೂರ್ಯನ್ಗೆ ಹೆಣ್ ತತ್ತೀರಿ. ಅಯ್ಯೋ ಅತ್ತಿಗೆ, ಅವ ಏನು ಬುದ್ಧಿ ಇಲ್ಲದೆ ಲವ್ ಮಾಡ್ಯಾನೆ ಅಂತ ಹೇಳಿ ನೀವು ಅದನ್ನ ಕೇಳಕ್ ಇಲ್ಗಾನ ಬಂದಿದ್ರಲ್ಲ, ಬುದ್ಧಿ ಬೈದ್ ಬುದ್ಧಿ ಹೇಳೋದ್ ಬಿಟ್ಟು. ಏನ್ ಮಾಡೋದೆ ಜಯಮ್ಮ, ನಾವ್ ಅದನ್ನೆಲ್ಲ ಯೋಚನೆ ಮಾಡ್ತೀವಿ, ಆದ್ರೆ ಈ ಹುಡುಗರು ಅಂತವೆಲ್ಲ ಯೋಚನೆ ಮಾಡಲ್ಲ, ಬರೀ ಅಂದ ಚಂದಕ್ಕೆ ಬಿದ್ದು ಬಿಡ್ತಾರೆ. ಏನ್ ಮಾಡೋಣ ಹೇಳು, ನಂಗೆ ಮದ್ವೆ ಮಾಡ್ದಂಗೆ ಹಂಗೆ ಇರಕ್ಕೂ ಆಗ್ತಾ ಇಲ್ಲ. ಮದ್ವೆ ಮಾಡ್ಕಮ್ಮನ ಅಂತಂದ್ರೆ ಮನ್ಸು ಹೋಗ್ತಾ ಇಲ್ಲ. ಮಾಡೋರು ಆನಂದಿ ನೀನು ಹಂಗ್ ಮಾಡಿ ಹೋದ್ಲು, ಇವನ್ಗಾದ್ರೂ ಶ್ರೀಮಂತ ಮನೆಯಿಂದನ ಹುಡುಗಿ ತರನ ಅಂತ ಅನ್ಕೊಂಡಿದ್ವಿ. ಇವ್ನು ನೋಡಿರಿ ಹೋಗಿ ಹೋಗಿ ನಿನ್ ಮೈ ನನ್ನ ಮಗಳು ನನ್ನ ಲವ್ ಮಾಡಿದನಲ್ಲ ಇವನು. ಹಾ, ಅಯ್ಯೋ ನಿಮ್ಮ ಅಣ್ಣಗೂ ಇಷ್ಟ ಇಲ್ಲ ಕಣಿ, ಆದ್ರೂ ಮಗನ ಮಕ ನೋಡ್ಕೊಂಡು ನಾನು ಏನೋ ಒಂದು ಮಾಡೋಣ ಬಿಡು ಅಂತೇಳಿ ಈಗ ತಾನೇ ಏಳು ಬಂದೆ ಅವನಿಗೆ. ಅಲ್ಲ, ಅವಾಗಲೇ ಕೇಳ್ಬೇಕು ಅನ್ಕೊಂಡಿದ್ದೆ ಕಣೆ ಜಯಮ್ಮ, ಯಾವ್ದೋ ನೆಕ್ಲೆಸ್ ಹಾಕೊಂಡಿದ್ಯಾ, ಯಾವಾಗ ಮಾಡಿಸ್ತೀಯ ಅದನ್ನ? ನನ್ನ ಮಗನೇ ಮಾಡಿಸ್ಕೊಟ್ಟವನೇ ಅತ್ತಿಗೆ. ಹಾ, ಕೆಲ್ಸಕ್ಕೆ ಹೋಗ್ತಾನಲ್ಲ, ಸಂಬಳ ಚೆನ್ನಾಗಿ ಬರ್ತತಿ ತಂತಾನಲ್ಲ, ಈ ಮಂಚ ಈ ನೆಕ್ಲೆಸ್ ಎಲ್ಲನ ಅವನೇ ಮಾಡಿಸ್ಕೊಟ್ಟಿರೋದು. ಹಾ, ಚೆನ್ನಾಗೈತೆ ಅತ್ತಿಗೆ. ಹ್ಞೂ ಚೆನ್ನಾಗೈತೆ. ಮಾಯ ಎಲ್ಗೋದ್ಲು? ಮಾಯ ಎಲ್ಲ ಹೋಗ್ಯವಳೆ ಅತ್ತಿಗೆ. ಅಲ್ಲ, ನಮ್ಮ ಮಾಯನಾದ್ರೂ ಕೇಳಿದ್ರೆ ಕೊಡ್ತಿದ್ನ ನಾನೇನೆ ಸೂರ್ಯನಿಗೆ? ಹಾ, ಅಯ್ಯೋ ಮಾಯ ದೊಡ್ಡೋಳಾಗ್ತಾಳೆ ಕಣೆ, ನಮ್ಮ ಸೂರ್ಯನ್ಗಿನ ದೊಡ್ಡೋಳಲ್ವಾ, ಅದಕ್ಕೆ ನಾವು ಕೇಳಕ್ ಹೋಗ್ಲಿಲ್ಲ. 3 ವರ್ಷಕ್ಕೆ ದೊಡ್ಡೋಳವಳು, ಸೂರ್ಯ ಇನ್ನು ಚಿಕ್ಕವನು. ಅಯ್ಯೋ ಅತ್ಗೆ, ಏನು 2-3 ವರ್ಷ ಅಷ್ಟೇನೆ, 3 ವರ್ಷನಲ್ಲ, ಇನ್ನು 2.5 ವರ್ಷ ದೊಡ್ಡಾಳು ಅಷ್ಟೇನೆ ನನ್ನ ಮಗಳು. ಅಯ್ಯೋ ಮದ್ವೆ ಮಾಡ್ಕೊಂಡ್ರೆ ಎಲ್ಲ ಸರಿ ಆಗುತ್ತಮ್ಮ, ಏನು ಎಲ್ಲ ವಯಸ್ಸು ನೋಡ್ಬಿಡ್ತಾರ, ಏನು ಆಗ್ತಿರ್ಲಿಲ್ಲ. ಹಾ ಆ ರಾಜಮ್ಮ ಬಂದ್ಲು, ಏನೋ ಅವನ ಮಗುಗೆ ಕೊಡ್ರಿ ನಿಮ್ಮ ಆಯುನ ಅಂತನ ಕುಕ್ಕೊಂಡವಳೆ. ಕೊಡೋದು ಬ್ಯಾಡು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ, ಏನ್ ಮಾಡೋದು ಅಂತಾನ. ಹಾ, ಅವನು ಎಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಏನೂ ಇಲ್ಲ, ಏನೋ ಗೌರ್ಮೆಂಟ್ ಕೆಲಸ ಆಗುತ್ತೆ ಅದು ಇದು ಅಂತಾನ ಏಳು ಹೋಗ್ಯವಳೆ, ಹೆಂಗೋ ಯೋಚನೆ ಮಾಡ್ತೀನಿ ಅಂತ ಅಂದೆ. ಹಾ, ರಾಜಮ್ಮ ಅಂದ್ರೆ ನಮ್ಮ ನಂದಿನಿ ಅವ್ರ ಅತ್ತೆ ತಾನೇ? ಹಾ, ಅವ್ರ ಮಗುಗ? ಹ್ಞೂ ಅತ್ತಿಗೆ, ಅವಳೇ ಕೇಳಿಳಮ್ಮ. ಹೆಂಗೆ ವರ್ಷೆ ಬರುತ್ತೆ? ಹಾ, ಅಲ್ಲ, ನಮ್ಮ ನಂದಿನಿ ಆ ಮನೆಗೆ ಮದುವೆ ಆಗಿ ಹೋಗವಳೆ, ಅವ್ರ ಅಣ್ಣನೇ ಮದುವೆ ಆಗ್ಯವಳೆ. ಅವಳಿಗೆ ನೀನು ಅತ್ತೆ ಆದ್ಮೇಲೆ ಅವ್ರ ಮನೆಗೆ ಅವ್ನ ಮೈದ್ನಿಗೆ ನಿನ್ನ ಮಗಳನ್ನ ಕೊಡಕ್ಕಾಗುತ್ತೆ? ಹಾ, ಅದು ವರ್ಷೆ ಬರಲ್ಲ, ಸುಮ್ಮನಿರು. ಹಾ, ಎಲ್ಲನ ಬೇರೆ ಕಡೆ ಕೊಟ್ಟು ಮದುವೆ ಮಾಡಿವಂತೆ. ನಮ್ಮ ಸೂರ್ಯನ್ಗೆ ಏನಾನ ವರ್ಷೆ ಆಗಂಗಿದ್ರೆ ಮದುವೆ ಮಾಡ್ಕೋಬೋದಾಯ್ತು, ಏನ್ ಮಾಡೋದು, ನಿನ್ನ ಮಗಳೇ ದೊಡ್ಡವಳು, ಅದಕ್ಕೆ ಅತ್ಲಾಗೆ ಬೇಡ ಅಂತ ಸುಮ್ಮನಾದ್ವಿ. ಹಾ, ಇಲ್ದಿದ್ರೆ ನಿನ್ನ ಮಗಳನ್ನೇ ಮದುವೆ ಮಾಡ್ಕೊಂತಿದ್ವು ಅಮ್ಮ, ಚೆನ್ನಾಗೋನೋ ಇದ್ಲು.
ಹೌದಾ? ವರ್ಷ ಆಗಲ್ಲ ಅಂತೀರಾ? ಆ ರಾಜಮ್ಮ ಮತ್ತೆ ಬಂದು ಹೆಣ್ಣು ಕೊಡ್ರಿ ನಿನ್ ಮಗಳನ್ನ ಅಂತ ಕೇಳೋದ್ಲು. ನನ್ಗೆ ಅವಾಗ ಇದೆಲ್ಲ ನಾವು ಅಳಿಲಿಲ್ಲ ಅತ್ಗೆ. ಹಂಗಾದ್ರೆ ಅದು ಮದ್ವೆ ಮಾಡ್ಕೊಟ್ರೆ ಸಂಬಂಧ ಸರಿಯಾಗಲ್ಲ ಅಲ್ವಾ ಅತ್ಗೆ? ಹ್ಞೂ ಕಣೆ, ಸಂಬಂಧ ಸರಿಯಾಗಲ್ಲ. ಹಾ, ಎಲ್ಲಿಂದ ಎಲ್ಗೋ ಹೋಗುತ್ತೆ, ಬೇಡ ಕೊಡ್ಬೇಡ. ಹಾ, ಅವಳು ರಾಜಮ್ಮ ಎಲ್ಲಾದ್ರೂ ಬೇರೆ ಕಡೆಗೆ ತಂದ್ಕಂಬ್ಲೇಳು. ನೀನು ಬೇಡಮ್ಮ ವರ್ಷ ಬರಲ್ಲ ಅಂತಾನ ಹೇಳು. ಹ್ಞೂ, ನಾನು ಬಂದು ಹೇಳೋದೆ ಅಂತಾನ ಹ್ಞೂ ಹೇಳು. ಬೇಕಂದ್ರೆ ನಾನು ಕೇಳಿರೆ ನಾನೆಲ್ಲ ಅವಳಿಗೆ ಹೇಳ್ತೀನಿ ರಾಜಮ್ಮಗೆ. ಹೌದಾ? ಸರಿ ಅತ್ತಿಗೆ, ಆಯ್ತು. ಹಾ, ನೀವು ಆ ಆ ಶಾಂತಮ್ಮನ ಮಗಳು ಆ ಗಂಗನ್ ಮಾತ್ರ ಮದುವೆ ಮಾಡ್ಕೋಬೇಡ್ರಿ ಅತ್ತಿಗೆ. ಹಾ, ಎಷ್ಟು ದಿಮಾಗ್ ಗೊತ್ತಾ ಅವ್ರಿಗೆ? ಹಾ, ತಾಯಿ ಮಕ್ಕಳಿಗೆ ಗಂಡು ಮಕ್ಳು ಇಲ್ದಿದ್ರು ಮೆರೀತಾರೆ. ಹಾ, ನನ್ನ ಹೆಣ್ಮಕ್ಳು ಓದಿ ದೊಡ್ಡ ಆಫೀಸರ್ ಆಗ್ತಾರೆ ಅಂತ ಎಲ್ಲ ಹೇಳ್ಕೊಂಡ್ ತಿರ್ಗಾಡ್ತಾಳೆ ಅವಳು ಶಾಂತಿ. ಹಾ, ಮತ್ತೆ ಏನ್ ಮಾಡೋದೆ? ಸೂರ್ಯ ಬೇರೆ ಆಟ ಹಿಡ್ದು ಕೂತ್ಕೊಂಡವನಿ, ಅವಳನ್ನ ಬಿಟ್ರೆ ಬೇರೆ ಹುಡುಗಿನ ಮದ್ವೆ ಆಗಲ್ಲ ಅಂತಾನ. ಏನ್ ಮಾಡೋದು ಅನ್ನಂಗಾಗೈತಿ. ಹಾ, ಅದಕ್ಕೆ ಅತ್ತ ಇನ್ನೇನ್ ಮಾಡೋದು? ನಿನ್ನ ಕೇಳಿಸ್ಕೊಂಡು ವಿಚಾರಿಸ್ಕೊಂಡು ಆ ಶಾಂತಮ್ಮರ ಮನೆ ಹತ್ರನೂ ಹೋಗಿ ಇದ್ರ ಬಗ್ಗೆ ಮಾತಾಡೋಣ ಅಂತ ಅನ್ಕೊಂಡಿದ್ದೀನಮ್ಮ. ನೀನು ಬತ್ತೀಯಾ? ಹೋಗಿ ಮಾತಾಡೋಣ. ನಿಮ್ಮ ಅಣ್ಣ ಏನು ಇಲ್ಲ, ಎಲ್ಗೋ ಹೋಗೈತಿ. ನಿಮ್ಮ ಅಣ್ಣ ಬಂದಾಗ ಹೇಳೋಣ ಅಂತಾನ. ಹೋಗಿ ಅದೆಲ್ಲ ಏನಂತಾರೆ ಏನು ಅಂತ ವಿಚಾರಿಸ್ಕೊಂಬರೋಣ ಅಂತಾನ. ನಾನ ಹೋಗಿ ಅತ್ಗೆ, ನಮಗೂ ಅವ್ರಿಗೂ ಆಗಲ್ಲ. ಹಾ, ಆಲೇನೆ ನಾವು ಅವ್ರ ತಗ ಜಗಳ ಮಾಡಿ ಅಲ್ಲಿ ಒಂದು ವರ್ಷದ ಮ್ಯಾಲ ಆತು, ಅವಾಗಿಂದ ಮಾತಾಡ್ತಿಲ್ಲ. ಹಾ, ನೀವಿನ್ನ ಮಾತಾಡಕ್ ಹೋಗ್ತೀವಿ ಅಂತ ಹೇಳ್ತೀರಲ್ಲ ಅತ್ಗೆ, ಸೂರ್ಯನಿಗೆ ಬುದ್ಧಿ ಹೇಳಿ ಬೇರೆ ಹುಡುಗಿನ ತಂದು ಮದುವೆ ಮಾಡೋದ್ ಬಿಟ್ಟು ಹೋಗು. ಏನ್ ಮಾಡೋದೆ ಜಯಮ್ಮ? ಹಾ, ಅವ್ನು ಬೇರೆ ಹುಡುಗಿನ ಮದ್ವೆ ಆಗಲ್ಲ ಅಂತ ಹೇಳ್ತಾ ಇದ್ದಾನಲ್ಲ, ಅದಕ್ಕೋಸ್ಕರ ಅಷ್ಟೇನಿ. ಹಾ ಬಿಡು, ನೀನ್ ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡೋದು? ನಾನೇ ಹೋಗಿ ಮಾತಾಡ್ಕೊಂಬತ್ತೀನಿ, ಅದೇನಂತ ನೋಡೋಣ ಶಾಂತಮ್ಮ. ಅದಕ್ಕೆ ಮನೇನೂ ಚೆನ್ನಾಗಿಲ್ಲ. ಹಾ, ಅವ್ರಷ್ಟು ಶ್ರೀಮಂತರು ಅಲ್ಲ, ಏನು ವರದಕ್ಷಿಣೆ ಗಿರ್ದಕ್ಷಿಣೆ ಕೊಡ್ತಾರಪ್ಪ? ಆ, ಬಂಗಾರದ ಒಡವೆ ಹಾಕ್ತಾರೆ ಮಗಳಿಗೆ, ಹಿಂಗೋ ಮಂಗೋ ಇಲ್ಲ. ಹೋಗಿ ಹೋಗಿ ಅವ್ರ ಮನೆಗೆ ಹೆಣ್ ತತ್ತೀರ ನೀವು? ಏನೋ ನಿಮ್ಮಿಷ್ಟ ಹೇಳೋದಂತ ಹೇಳಿದೀವಿ. ಆಮೇಲೆ ಮೊದ್ಲೇನೆ ನೀನು ಯಾಕೆ ಹೇಳಲಿಲ್ಲ ಜಯಮ್ಮ ಅಂತನ ನೀನು ನನ್ನ ಬೈಯಕ್ಕೆ ಹೋಗ್ಬೇಡ, ನಿಮ್ಮಿಷ್ಟ ಇದ್ರ ಮೇಲೆ. ಹಾ ಸರಿ ಹೋಗ್ರಿ, ಅದೇನು ಹೇಳ್ತಾಳೋ ಕೇಳ್ಕೊಂಬರ್ರಿ, ಆಮೇಲೆ ಮಾತಾಡೋಣ. ಸರಿ ಅಮ್ಮ ಆಯ್ತು, ಹೋಗಿ ಮಾತಾಡ್ತೀನಿ ಅದೇ ಅದೇನಂತೆ ಶಾಂತಮ್ಮ ನೋಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.